ಎಲ್ರಿಗೂ ಒಂದು ಕುತೂಹಲ, ಎಲೆಕ್ಷನ್ ಡಿಕ್ಲೇರ್ ಆಗಿದೆ, ಈ ಎಲೆಕ್ಷನ್ ಯಾರಿಗೆ ಸಿಹಿ ಯಾರಿಗೆ ಕಹಿ ಅನ್ನತಕ್ಕಂಥ ಒಂದು ಎಲ್ಲ ಪಕ್ಷಗಳಿರ್ಬೋದು, ನಮಗೆ ಆ ಒಂದು ಆಲೋಚನೆ. ರಾಹುಕಾಲದಲ್ಲಿ ಆ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅದು ಒಂದು ಸಣ್ಣ ಭಯ ಆಗತಕ್ಕಂಥ ಒಂದು ಪ್ರಸಂಗ. ಆ ರಾಹು ಮೂವ್ಮೆಂಟ್ ನಡೀತಾ ಕುಜನನ್ನು ಹಿಡ್ಕೊಳ್ಳಿಕ್ಕೆ ಹೋಗ್ತಿರೋದು ಖಂಡಿತ ಅಂತರ್ಗಂಗೆಗಳು. ಈ ಎಲೆಕ್ಷನ್ಗೆ ನಡೆಯುವಷ್ಟು ಅನಾಹುತ, ಈ ಎಲೆಕ್ಷನಲ್ಲಿ ನಡೆಯುವಷ್ಟು ಒಂದು ಪಕ್ಷಾಂತರ, ಈ ಎಲೆಕ್ಷನಲ್ಲಿ ನಡೆಯುವಷ್ಟು ಆ ಒಂದು ಕೆಟ್ಟ ಮಾತು, ಇನ್ನೊಬ್ಬರ ಮೇಲೆ ಅಪವಾದಗಳಾಗ್ತಕ್ಕಂಥದ್ದು, ಅವಮಾನ ಮಾಡ್ತಕ್ಕಂಥದ್ದು, ಗೂಬೆ ಕೂರಿಸ್ತಕ್ಕಂಥದ್ದು, ತುಂಬ ಕೆಳಮಟ್ಟಕ್ಕೆ ಜಾರುವಷ್ಟರ ಮಟ್ಟಕ್ಕೆ ಯುದ್ಧೋನ್ಮಾದದ ಸಂಕೇತ ಈ ಒಂದು ರಾಹುಕಾಲದ ಅನೌನ್ಸ್ಮೆಂಟ್, ಎಲೆಕ್ಷನ್ ಅನೌನ್ಸ್ಮೆಂಟ್ ತೋರಿಸ್ಕೊಡ್ತಕ್ಕಂಥದ್ದಾಗುತ್ತೆ. ಪಕ್ಷಗಳಲ್ಲಿ ಆಂತರಿಕ ಕಚ್ಚಾಟ ಆಗ್ತಕ್ಕಂಥದ್ದಾಗುತ್ತೆ. ಕೊಡುವುದು ತೆಗೆದುಕೊಳ್ಳುವುದು, ನೀವು ಬೇಕಾದ್ರೆ ಗಮನಿಸಿ ನೋಡಿ, ಈ ಒಂದು ವಾರದಿಂದ ಅನೌನ್ಸ್ಮೆಂಟ್ ಆದಾಗಿಂದ ಈ ಪಕ್ಷದಿಂದ ಆ ಪಕ್ಷ, ಆ ಪಕ್ಷದಿಂದ ಈ ಪಕ್ಷ, ಇಡೀ ರಾಷ್ಟ್ರದಲ್ಲೇ ನಡೆಯುತ್ತಿರತಕ್ಕಂಥದ್ದು ನಡೀತಿದೆ. ಈ ಒಂದು ದೊಡ್ಡ ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹಾರ್ತಿದ್ದಾರೆ, ಇನ್ನೊಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹಾರ್ತಿದ್ದಾರೆ. ಅಲ್ಲಿ ಪಕ್ಷದ ಬೆಲೆ, ಜನಗಳ ಬೆಲೆ, ಆ ಒಂದು ಮಾತಿನ ಬೆಲೆ ಯಾರಿಗೂ ಕಾಣಿಸ್ತಿಲ್ಲ. ತಾನು ಗೆಲ್ಲಬೇಕೆನ್ನುವ ಒಂದು ನಿರ್ಧಾರಕ್ಕೆ ಆ ವ್ಯಕ್ತಿ ಸಮೂಹ ಸನ್ನಿಗೆ ಒಳಗಾಗ್ತಿರ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ಇದರ ಪ್ರಭಾವವನ್ನು ನಾವು ನೋಡ್ತಕ್ಕಂಥದ್ದಾಗುತ್ತೆ. ಅದಷ್ಟೇ ಅಲ್ಲ, ರಾಹು ಕುಜನನ್ನು ಹಿಡ್ಕೊಳ್ಳಿಕ್ಕೆ ಬರ್ತಿರ್ತಕ್ಕಂಥ ಈ ಸಂದರ್ಭದ ರಾಹುಕಾಲದ ಈ ಅನೌನ್ಸ್ಮೆಂಟ್ನಲ್ಲಿ ಗಮನಿಸಿ ನೋಡಿದರೆ ಸಿಂಹ ಲಗ್ನ, ಆ ಲಗ್ನಕ್ಕೆ ಸೂರ್ಯ ತುಂಬಾ ಚೆನ್ನಾಗಿದ್ದಾನೆ, ಗುರು ಸಾರದಲ್ಲಿದ್ದಾನೆ. ಆ ಗುರು ಸೂರ್ಯನಿಂದ ಕೇಂದ್ರ ದೃಷ್ಟಿಯಲ್ಲಿದ್ದಾನೆ. ಆ ಒಂದು ಕರ್ಮಾಧಿಪತಿ ಶನಿ ಸೂರ್ಯನನ್ನ ನೋಡ್ತಿದ್ದಾನೆ, ಸೂರ್ಯನ ಸಾರದಲ್ಲಿ ನೋಡ್ತಿದ್ದಾನೆ, ಅದ್ಭುತ. ಅದರ ಜೊತೆಯಲ್ಲಿ ಕೇತು ಬೇರೆ ಬದಲಾವಣೆ ಆಗಿದ್ದಾನೆ, ಅವನು ಸೂರ್ಯನ ಸಾರದಲ್ಲಿದ್ದಾನೆ. ಶುಕ್ರನ ಸಾರದಲ್ಲಿ ಆ ಒಂದು ಸೂರ್ಯನನ್ನು ನೋಡ್ತಿದ್ದು ಆ ಕರ್ಮಾಧಿಪತಿ ಸೂರ್ಯ ಹಾಗೂ ಶನಿ ನೇರ ದೃಷ್ಟಿ. ಆಡಳಿತ ಪಕ್ಷಕ್ಕೆ ವಿಜಯೋತ್ಸವ ಆಗತಕ್ಕಂಥ ಸಾಧ್ಯತೆಗಳು ಅತ್ಯಂತ ಹೆಚ್ಚು. ಆದರೆ ತಿಣುಕಾಡಬೇಕಾಗುತ್ತೆ. ಸಿಂಹಲಗ್ನದ ಆ ಒಂದು ಸೂರ್ಯ ನೇರವಾಗಿ ಏಳನೇ ಮನೆಯಲ್ಲಿ ಕುಳಿತಿರೋದ್ರಿಂದ ಅಲ್ಲೊಂದು ಎಳೆದಾಟ, ಒದ್ದಾಟ, ಗುದ್ದಾಟ. ಈ ಒಂದು ಆಡಳಿತ ಪಕ್ಷ ಏನು ಕುಳಿತಿದೆಯೋ ಆ ಒಂದು ದೇಶದ ಆಡಳಿತ ಪಕ್ಷಕ್ಕೆ ಸ್ವಲ್ಪ ಆ ಒಂದು ಬೆನ್ನುಚೂರಿ ಆಗ್ತಕ್ಕಂಥ ಒಂದು ಪ್ರಸಂಗಗಳು ಕೂಡ ನಡೆಯುತ್ತವೆ ಅವರ ಪಕ್ಷದಲ್ಲೇ.
ಸೊ ಧರ್ಮದ ಹೆಸರಿನಲ್ಲಿ ಪ್ರತಿಯೊಬ್ಬರು ಧರ್ಮದ ಹೆಸರಿನಲ್ಲಿ ಕಿಚ್ಚೆಬ್ಬಿಸಿ ನಿಲ್ಲುತ್ತಾರೆ. ಒಂದೊಂದು ಧರ್ಮದವರು ಎದ್ದು ನಿಲ್ಲುತ್ತಾರೆ, ನಮ್ಮವರಿಗೆ ಓಟು ಹಾಕಬೇಕು ಅಂತ ಫತ್ವಾ ಹೊರ್ಸೋದೋ, ಫರ್ಮಾನ್ ಹೊರ್ಸೋದೋ, ಸುಗ್ರೀವಾಜ್ಞೆ ಹೊರ್ಸೋದೋ, ಆಜ್ಞೆ ಮಾಡೋದೋ ಈ ರೀತಿ ನಡೀತಕ್ಕಂಥದ್ದಾಗುತ್ತೆ.
ಚುನಾವಣೆ ಬಂದಾಗ ಒಂದೊಂದು ಗಿಮಿಕ್. ಈಗ ರಾಮನಿಗೆ ಬಿಟ್ರು, ಮಂದಿರ ಬಿಟ್ರು, ಈಗ ಬರೀ ಪಾಕಿಸ್ತಾನ ಹಿಂದೂಸ್ತಾನ.
ಸ್ತ್ರೀ ರಾಜಕಾರಣಿಗಳಿಗೆ ಕಂಟಕ, ಸ್ತ್ರೀ ರಾಜಕಾರಣಿಗಳಿಗೆ ಅವಮಾನ. ಬಹುದೊಡ್ಡ ಒಂದು ಅಧಿಕಾರ ವರ್ಗದಲ್ಲಿ ನಿಂತಿರ್ತಕ್ಕಂಥ ಒಂದು ಸ್ತ್ರೀ ಸ್ಥಾನದಲ್ಲಿರ್ತಕ್ಕಂಥವ್ರು ಎಲೆಕ್ಷನ್ಗೆ ಹೋದಾಗ ಅವರ ಮೇಲೆ ಇಲ್ಲ ಸಲ್ಲದ ಅಪವಾದ, ಅವಮಾನ ಇವುಗಳ ಪ್ರಸಂಗ ಆಗತಕ್ಕಂಥದ್ದಾಗುತ್ತೆ. ಯಾವ ಪಕ್ಷ ಗೆಲ್ಲಲೇಬೇಕು ಅಂತ ನಿಂತಿರ್ತಕ್ಕಂಥ ಪಕ್ಷದ ವಿರೋಧ ಪಕ್ಷದ ಸ್ತ್ರೀ ರಾಜಕಾರಣಿಗಳಿಗೆ ಆರೋಗ್ಯ ಸಮಸ್ಯೆ, ಅವಮಾನ ಸಮಸ್ಯೆ, ತನ್ನ ಪಕ್ಷದಲ್ಲಿಯೇ ಆಂತರಿಕ ಕಚ್ಚಾಟಗಳ ಸಮಸ್ಯೆ, ಇವುಗಳನ್ನ ಎನ್ ಯಾವ ಬಾರಿಗೂ ನೋಡದಷ್ಟು ನೋವುಗಳನ್ನ ಈ ಬಾರಿ ಸ್ತ್ರೀ ರಾಜಕಾರಣಿಗಳಿಗೆ ತಂದೊಡ್ಡತಕ್ಕಂಥದ್ದಾಗುತ್ತೆ.